ಸ್ನೇಹಿತರೆ ನಮಸ್ಕಾರ. ನಾನೀಗ ನಮ್ಮ ತೋಟದಲ್ಲಿದ್ದೇನೆ ಸ್ನೇಹಿತರೆ. ಇಲ್ಲಿ ಎರಡು ವರ್ಷದ ಹಿಂದೆ ನೆಟ್ಟ ಕಾಳುಮೆಣಸಿನ ಗಿಡದಲ್ಲಿ ಈಗ ಕಾಳುಮೆಣಸು ಬಿಟ್ಟಿದೆ, ಅದನ್ನೇ ನಿಮಗೆ ತೋರಿಸುವ ಅಂತ. ಮತ್ತೆ ನಾನು ಆ, ಅದ್ರದ್ದು ತುದಿ ಚಿವುಟಿದ್ರಿಂದ ಕಾಳುಮೆಣಸಿನಲ್ಲಿ ಯಾವ ರೀತಿ ಗ್ರೋತ್ ಬಂದಿದೆ ಅಂತ ಅದನ್ನ ಸಹ ನಿಮಗೆ ತೋರಿಸುವಂತ ಈ ವಿಡಿಯೋ ಮಾಡ್ತಾ ಇದ್ದೇನೆ. ಮತ್ತೆ ನಾನು ಕಳೆದ ತಿಂಗಳು ಸ್ವಲ್ಪ ಟಾಪ್ ಶೂಟ್ ಎಲ್ಲ ಆ, ತಂದು ನೆಟ್ಟಿದ್ದೆ, ಆ, ಅದ್ರ ಬಗ್ಗೆನೂ ಸಹ ಸ್ವಲ್ಪ ಅಪ್ಡೇಟ್ಸ್ ಕೊಡುವಂತ ಈ ವಿಡಿಯೋ ಮಾಡ್ತಾ ಇದ್ದೇನೆ ಸ್ನೇಹಿತರೆ. ಆ, ಈಗ ನೋಡೋಣ ಆ, ಕಾಳುಮೆಣಸು ಹೇಗೆ ಬಂದಿದೆ ಅಂತ. ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಇದೇ ಗಿಡ. ಅದು ಒಂದು ಆರರಿಂದ ಏಳು ಫೀಟ್ ಆಗಿದೆ ಸ್ನೇಹಿತರೆ. ಇದರಲ್ಲಿ ಎರಡು ಪೆಪ್ಪರ್ ಕಾರ್ನ್ಸ್ ಬಿಟ್ಟಿದೆ. ಇಲ್ಲಿ ನೋಡ್ಬೋದು, ಇಲ್ಲೊಂದು ಇಲ್ಲಿ ಒಂದು, ಎರಡೇ ಬಿಟ್ಟಿರುವಂಥದ್ದು. ಇಷ್ಟೇ ದೊಡ್ಡ ಗಿಡ ಸ್ನೇಹಿತರೆ. ಈಗ ಆಲ್ರೆಡಿ ಇದರಲ್ಲಿ ಅಡ್ಡಗೆಲ್ಲು ಬಂದುಬಿಟ್ಟಿದೆ. ಇಲ್ಲಿ ನೋಡ್ಬೋದು, ಇದು ಅಡ್ಡಗೆಲ್ಲು. ಇದರಲ್ಲಿ ನೆಕ್ಸ್ಟ್ ಪೆಪ್ಪರ್ ಬಿಡ್ತದೆ, ನೋಡ್ಬೋದು. ತುಂಬ ಚೆನ್ನಾಗಿ ಹೋಗ್ತಾ ಇದೆ. ಇಲ್ಲಿ ಸಹ ಇದೆ, ಇದರಲ್ಲಿ ಆಗಲಿಲ್ಲ, ಬೆಳೀತಾ ಇದೆ. ಇದು ಅಡ್ಡಗೆಲ್ಲು ಬಂದಿದೆ, ಮೋಸ್ಟ್ಲಿ ಬರುವ ವರ್ಷ ಬರ್ಬೋದು ಅಂತ ಕಾಣ್ತದೆ ಸ್ನೇಹಿತರೆ. ಇಲ್ಲಿ ಇದರಲ್ಲಿ ಅಷ್ಟು ಗ್ರೋತ್ ಇಲ್ಲ, ಇನ್ನೊಂದು ಪೋರ್ಷನಲ್ಲಿ ತುಂಬ ಗ್ರೋತ್ ಇದೆ, ಅದನ್ನು ನಿಮಗೆ ತೋರಿಸ್ತೇನೆ. ಇಲ್ಲಿ ನೋಡ್ಬೋದು, ಕಾಡು ಹಿಪ್ಪಲಿ ತುಂಬ ವೈಲ್ಡ್ ಆಗಿ ಬೆಳೀತದೆ. ಇದನ್ನು ಮೇಂಟೈನ್ ಮಾಡಬೇಕು, ಇಲ್ಲ ಅಂತ ಹೇಳಿದರೆ ಇದ್ರದ್ದು ಗ್ರೋತ್ ಜಾಸ್ತಿ ಆಗ್ತದೆ, ಪೆಪ್ಪರಿದ್ದು ಗ್ರೋತ್ ಕಮ್ಮಿ ಆಗ್ತದೆ. ಈಗ ನೋಡ್ಬೋದು ಕೋಕೋ ಚೆನ್ನಾಗಿ ಗ್ರೋತ್ ಇದೆ. ಇಲ್ಲಿ ನೋಡ್ಬೋದು, ಇದು ಸಹ ಅಡ್ಡಗೆಲ್ಲು ಬಂದಿದೆ. ಮೋಸ್ಟ್ಲಿ ನೆಕ್ಸ್ಟ್ ಇಯರ್ ಬರ್ಬೋದು ಅನ್ನಿಸ್ತದೆ ಇದು. ಈಗ ನೋಡುವ ಬೇರೆ ಕಡೆ ಹೇಗಿದೆ ಅಂತ. ಇಲ್ಲಿ ನೋಡಿ ಸ್ನೇಹಿತರೆ, ಇದು ಎಷ್ಟು ಚೆನ್ನಾಗಿ ಗ್ರೋತ್ ಬಂದಿದೆ ಅಂತ. ಆಲ್ಮೋಸ್ಟ್ ಸಿಕ್ಸ್ ಫೀಟ್ ಆಗಿದೆ, ಆಲ್ಮೋಸ್ಟ್ ಕವರ್ ಆಗಿದೆ. ಈ ಕಡೆ ಸ್ವಲ್ಪ ಬಾಕಿ ಇದೆ, ಅದು ಇಲ್ಲಿ ತುದಿ ಚಿವುಟಿದ್ದೇನೆ, ಇದು ಕವರ್ ಮಾಡ್ತದೆ ಇದ್ರದ್ದು. ಇದು ಸಹ ನೋಡ್ಬೋದು ನೀವು, ಇದು ಸಹ ಆಲ್ಮೋಸ್ಟ್ ಸೆವೆನ್ ಏಟ್ ಫೀಟ್ ಹೋಗಿದೆ, ನೋಡ್ಬೋದು. ಇದು ಸಹ ಹಾಗೆ ತುಂಬ ಚೆನ್ನಾಗಿ ಇಲ್ಲಿದು ಚಿಗುರಿದೆ. ಇದನ್ನ ಇಲ್ಲೇ ಕಟ್ ಮಾಡೋದು, ಅದಲ್ಲೇ ಬೆಳೀತದೆ. ಇಲ್ಲಿ ನೋಡಿ, ಇದನ್ನ ಹೀಗೆ ಕಟ್ ಮಾಡಿದ್ರೆ ಆಯ್ತು, ಅಲ್ಲೇ ಚಿಗುರುತ್ತದೆ. ಇದನ್ನ ಸಹ ಹಾಗೆ ಇಲ್ಲೇ ಕಟ್ ಮಾಡಿದ್ರೆ ಆಯ್ತು, ಅದಲ್ಲೇ ಸ್ಪ್ಲಿಟ್ ಆಗ್ತದೆ.
ನೋಡಿ, ಚೆನ್ನಾಗಿ ಗ್ರೋತ್ ಬಂದಿದೆ. ಇದು ನಮ್ಮದು ಕೋಕೋ ಇಷ್ಟು ದೊಡ್ಡದಾಗಿದೆ. ಇದು ಸಹ ಹಾಗೆ ಚೆನ್ನಾಗಿ ಬಂದಿದೆ. ಇದು ನಿನ್ನೆ ನೆಟ್ಟಂಥ ಕೋಕೋ ಗಿಡಗಳು. ಇದು ನೋಡ್ಬೋದು, ಚೆನ್ನಾಗಿ ಗ್ರೋತ್ ಬಂದಿದೆ. ಆದರೂ ಮಳೆ ಜಾಸ್ತಿಯಾಗಿ ಸ್ವಲ್ಪ ಹೋಗಿದೆ. ನಾನು ಲಾಸ್ಟ್ ಟೈಮ್ ಗ್ರಾಫ್ಟ್ ಮಾಡಿದ್ದೆಲ್ಲ ಆ ಪ್ಲಾಸ್ಟಿಕ್ ಎಲ್ಲ ಹಾರಿ ಹೋಗಿ ಸ್ನೇಹಿತರೆ. ಇಲ್ಲಿ ನೋಡಿ, ಇದನ್ನು ಹೀಗೆ ಕಟ್ ಮಾಡಿದರೆ ಆಯಿತು, ಅದಲ್ಲೇ ಸ್ಪ್ಲಿಟ್ ಆಗಿ ಬೆಳೀತದೆ. ಇದು ಸಹ ನೋಡ್ಬೋದು, ಗ್ರೋತ್ ಆಗಿದೆ ನೋಡ್ಬೋದು. ಇಲ್ಲಿ ಲಾಸ್ಟ್ ತಿಂಗಳು ನೆಟ್ಟಂತರ ಗಿಡ. ನಿಮಗೆ ವಿದೌಟ್ ಗ್ರಾಫ್ಟೆಡ್ ತುಂಬ ಚೆನ್ನಾಗಿ ಗ್ರೋತ್ ಬಂದಿದೆ. ಇದು ನೋಡಿ, ಇಲ್ಲಿ ಇದನ್ನ ಇಲ್ಲೇ ಕಟ್ ಮಾಡಿಬಿಟ್ರೆ ಆಯಿತು, ಚಿಗುರ್ತದೆ ಅಲ್ಲೇ. ಕಟ್ ಮಾಡಿದ್ರಿಂದನೇ ಇಷ್ಟೊಂದು ಚೆನ್ನಾಗಿ ಗ್ರೋತ್ ಬಂದಿದೆ. ಇಲ್ಲಿ ನೋಡಿ ಸ್ನೇಹಿತರೆ, ಇದನ್ನ ಇಲ್ಲೇ ಕಟ್ ಮಾಡೋದು. ಇದು ಚೆನ್ನಾಗಿ ಗ್ರೋತ್ ಬಂದಿ ನೋಡಿ, ಅಡಿಕೆ ಬಿದ್ದಿದೆ ನೋಡಿ, ತುಂಬ ದಿವಸ ಆಯಿತು. ನೀರಿನ ರಾಶಿ ಆಗಿದೆ. ಇದು ನೋಡ್ಬೋದು, ಲಾಸ್ಟ್ ತಿಂಗಳು ನೆಟ್ಟಂಥ ಗಿಡಗಳು ಬೆಳೀತಾನೇ ಇದೆ. ಇದಕ್ಕೀಗ ಚೆನ್ನಾಗಿ ಆರೈಕೆ ಬೇಕು. ಟೈಮ್ ಟು ಟೈಮ್ ಇಲ್ಲಿ ಕ್ಲೀನ್ ಮಾಡಬೇಕು. ವೈಲ್ಡ್ ಕ್ರೀಪರ್ ಹತ್ಲಿಕ್ಕೆ ಬಿಡಬಾರ್ದು. ಇಲ್ಲಿ ನೋಡ್ಬೋದು, ಇಲ್ಲಿ ಬಂದಾಯಿತು ವೈಲ್ಡ್ ಕ್ರೀಪರ್ಸ್. ಅದು ಗ್ರೋತನ್ನು ಹ್ಯಾಂಪರ್ ಮಾಡ್ತದೆ. ಇಲ್ಲಿ ಒಂದು ಹೊಂಡ ಖಾಲಿ ಇದೆ, ಅದಕ್ಕೆ ಜಾಯಿಕಾಯಿ ಹಾಕಬೇಕು. ಇಲ್ಲಿ ನೋಡ್ಬೋದು, ಇದು ಕೋಕೋ ಪೆಪ್ಪರ್. ಇದನ್ನ ಒಂದು ಕಟ್ಲಿಕ್ಕೆ ಬಾಕಿ ಇದೆ. ಅಡಿಕೆ ಬಿದ್ದಿದೆ. ಹಾಕಿ ಬಿಡುದು. ತಂದೆಯವರು ಬಂದಾಗ ಎತ್ಕೊಂಡು ಹೋಗ್ತಾರೆ. ಇಲ್ಲಿ ಸಹ ಚೆನ್ನಾಗಿ ಬಂದಿದೆ.
ಇಲ್ಲಿ ಮುಂದೆ ನೋಡುವ, ಇದು ನೋಡ್ಬೋದು, ಇದು ನಮ್ಮ ಅರಿಶಿನದ ಗಿಡಗಳು. ಇಲ್ಲಿ ಮಧ್ಯ ಮಧ್ಯದಲ್ಲಿ ಬೆಂಡೆ ಹಾಕಿದವು ನೋಡಿ ಸ್ನೇಹಿತರೆ. ಇದು ಬೆಂಡೆ, ಇದು ಊರು ಬೆಂಡೆ ಅಲ್ಲ, ಇದು ಘಾಟಿ. ಹೀಗೆ ಒಂದು ಹತ್ತು ಗಿಡ ಇದೆ. ಇಲ್ಲಿ ನೋಡ್ಬೋದು, ಇದು ತೊಂಡೆಕಾಯಿ ಚಪ್ರ, ಇದು ತೊಂಡೆಯ ಬಳ್ಳು. ಇದು ಇದನ್ನು ಹೀಗೆ ಬಿಟ್ಟರೆ ಆಯ್ತು, ಮೇಲೆ ಹೋಗ್ತದೆ. ಇಲ್ಲಿ ನೋಡಿದ್ರೆ ಇದು ಬುಷ್ ಪೆಪ್ಪರ್ ಸ್ನೇಹಿತರೆ. ಇಷ್ಟೇ ಸಣ್ಣ ಗಿಡ, ಇದರಲ್ಲಿ ಎಷ್ಟು ಪೆಪ್ಪರ್ ಕಾರ್ನ್ಸ್ ಬಿಟ್ಟಿದೆ ನೋಡಿ. ಒಂದು ನೂರು ಗ್ರಾಮ್ ಇರ್ಬೋದು, ನೋಡ್ಬೋದು. ಎಷ್ಟೊಂದಿದೆ ಪೆಪ್ಪರ್ ಕಾರ್ನ್ಸ್. ನಾವು ಇದಕ್ಕೆ ಏನು ನ್ಯೂಟ್ರಿಷನ್ ಸ್ಪ್ರೇ ಮಾಡಲಿಲ್ಲ. ನಿನ್ನೆ ನಾನು ನ್ಯೂಟ್ರಿಷನ್ ಸ್ಪ್ರೇ ಮಾಡಿದ್ದೆ. ಇದು ಬುಷ್ ಪೆಪ್ಪರ್ ಪ್ಲಾಂಟ್ಸ್ ಫೈವ್ ಇದೆ ಇಲ್ಲಿ ನೋಡಿ. ಇದಿನ್ನು ಸಣ್ಣ ಸಣ್ಣದು, ಇದರಲ್ಲೇ ಒಂದು ಕಾಲು ಕೆ ಜಿ ಬಿಡ್ತದೆ ನಮಗೆ. ಇದು ಒಂದು ಇಲ್ಲಿ ಪೈಪ್ ಹಾಕುವಾಗ ಏನೋ ಆಗಿದ್ದು ಇಲ್ಲಿ ಸ್ವಲ್ಪ ಡೆವಲಪ್ ಆಗಲಿಲ್ಲ ನೋಡಿ ಸ್ನೇಹಿತರೆ. ಮನೆಗೆ ಬೇಕಾಗುವಷ್ಟು ಪೆಪ್ಪರ್ನ, ಬುಷ್ ಪೆಪ್ಪರ್ನ ಪ್ಲ್ಯಾಂಟ್ ಮಾಡಿಯೇ ಬೆಳಿಬೋದು. ತುಂಬ ಗ್ರೋತ್ ಇದೆ. ಇದು ನಮ್ಮದು ನಿಂಬೆ ಗಿಡ, ಕಾಗಜಿ ನಿಂಬೆ ಇದು ನೋಡಿ ಸ್ನೇಹಿತರೆ. ಇದು ಹತ್ತು ಗಿಡ ಇದೆ. ಇದು ಬೆಂಡೆಕಾಯಿ, ಇದರಲ್ಲಿರುವಂಥ ಎಲೆ ಎಲ್ಲ ಜಿಂಕೆ ಬಂದು ತಿಂದೋಗಿದೆ ನೋಡಿ. ಅಲ್ಲಿ ನನ್ನ ತಂಗಿ ಅಡಿಕೆ ಹಾಕ್ತಾ ಇದ್ದಾಳೆ ನೋಡಿ. ಇದು ಈಗ ನೋಡುವ, ಲಾಸ್ಟ್ ಮಂತ್ ಪ್ಲಾಂಟ್ ಮಾಡಿದ್ದು ಟಾಪ್ ಶೂಟ್ ಎಲ್ಲ ಹೆಂಗಾಗಿದೆ ನೋಡುವ. ಇಲ್ಲಿ ನೋಡಿ, ಎಷ್ಟು ಸಣ್ಣ ಗಿಡದಲ್ಲಿ ಅಡಿಕೆ ಬಂದಿದೆ. ಇದ್ರದ್ದು ಗಂಟು ಸಹ ಹತ್ತಿರ ಇದೆ. ಇದರಲ್ಲಿ ಚೆನ್ನಾಗಿ ಗ್ರೋತ್ ಬಂದರೆ ಇದನ್ನೇ ನೆಕ್ಸ್ಟು ಬೀಜಕ್ಕೆ ಯೂಸ್ ಮಾಡುವ ಅಂತ. ಮೂರು ಕೊನೆ ಇದೆ ಈಗ, ಮೂರಿಂದ ನಾಲ್ಕು ಕೊನೆ ಇದೆ. ಕೆಲವೊಂದೆಲ್ಲ ಉದ್ರಿ ಹೋಗಿದೆ. ಈಗ ಪೆಪ್ಪರ್ ಹಾಕಿದ್ದೇವೆ. ಅದು ಪೋಪು, ಇದು ಪೆಪ್ಪರ್ ಸ್ನೇಹಿತರೆ ನೋಡಿ. ಇದು ಇದಕ್ಕೆಲ್ಲ ವೀಡ್ ಮ್ಯಾಟ್ ಹಾಕಿದ್ದೇವೆ. ಟಾಪ್ ಶೂಟ್ ಮತ್ತು ರನ್ನರ್ಸನ್ನು ಪ್ಲ್ಯಾಂಟ್ ಮಾಡಿ. ಇದು ನೋಡ್ಬೋದು, ಇದು ಮೋಸ್ಟ್ಲಿ ರನ್ನರ್ ಅನಿಸ್ತದೆ. ಲಾಸ್ಟ್ ತಿಂಗಳು ನೆಟ್ಟಂತ ಗಿಡ ಇದೆ. ಇದು ಸಹ ಹಾಗೆ.
ಇದ್ರದ್ದು ಇಲ್ಲೇ ತುದಿ ಚಿವುಟುದು, ಅಲ್ಲೇ ಶೂಟ್ಸ್ ಬರ್ತದೆ ಮತ್ತೆ. ಇದು ನೋಡಿ, ಇದು ಟಾಪ್ ಶೂಟ್. ಇದು ಇದು ಇದರಲ್ಲಿ ಈ ಕಡೆ ರನ್ನರ್, ಈ ಕಡೆ ಇದು ಟಾಪ್ ಶೂಟ್. ಅದು ಗ್ರೋ ಆಗ್ಬೇಕಷ್ಟೇನೆ. ಇದು ರನ್ನರ್ ನೋಡಿ, ಇದು ಟಾಪ್ ಶೂಟ್, ಇದು ಟಾಪ್ ಶೂಟ್, ಟ್ರಾಪಿಕಲ್ ಶೂಟ್. ಇಲ್ಲಿ ನೋಡಿ, ಇದು ನಿನ್ನೆ ನಾನು ಅಡಿಕೆ ಹೆಕ್ಕಿ ಹಾಕಿದ್ದು. ಇದು ನೋಡಿ ಸ್ನೇಹಿತರೆ, ಇದು ರನ್ನರ್, ಇದು ಟಾಪ್ ಶೂಟ್. ಟಾಪ್ ಶೂಟಿಗೆ ಸ್ವಲ್ಪ ಚಿಗುರು ಬೇಕಂತ ನಿನ್ನೆ ನ್ಯೂಟ್ರಿಯೆಂಟ್ ಸ್ಪ್ರೇ ಮಾಡಿದ್ದು. ನನಗೆ ಸ್ವಲ್ಪ ಮಳೆ ಕಮ್ಮಿ ಆಗಿದ್ದಿದ್ರೆ ಒಂದು ಸೆವೆಂಟಿ ಏಯ್ಟಿ ಪರ್ಸೆಂಟ್ ನೋಡಿ ಸಾಯಲಿಲ್ಲ, ಗ್ರೋತ್ ಆಗ್ತದೆ ಸ್ವಲ್ಪ. ಈಗ ಮಳೆ ಬಂದಿರೋದ್ರಿಂದ. ಇದೆಲ್ಲ ನಿನ್ನೆ ನೆಟ್ಟಂತಹ ಕೋಕೋ ಪ್ಲಾಂಟ್ಸ್. ಇಲ್ಲಿ ನೋಡಿ ಸ್ನೇಹಿತರೆ, ಇದು ಟಾಪ್ ಶೂಟ್, ಇದು ಬದುಕಿದೆ. ಇದು ಸಹ ಹಾಗೆ ಟಾಪ್ ಶೂಟ್ ನೋಡ್ಬೋದು. ಇಲ್ಲೊಂದು ಸಣ್ಣ ಗಿಡದಲ್ಲಿ ತುಂಬ ಅಡಿಕೆ ಬಿದ್ದಿದೆ, ಹೆಕ್ಬೇಕಾಗ್ತದೆ. ಇಲ್ಲಿ ನೋಡಿ, ಹ್ಮ್. ನೋಡಿ ಸ್ನೇಹಿತರೆ, ಇಷ್ಟೇ ಸಣ್ಣ ಗಿಡದಲ್ಲಿ ಇದು ಹ್ಮ್, ಬಂದಿದೆ ಹೂವು. ಎರಡು, ನಾಲ್ಕು, ಆರು, ಎರಡು, ಎಂಟನೇ ಗಂಟೆಗೆ ಬಂದಿದೆ ಇದು. ಇದು ಟಾಪ್ ಶೂಟ್. ಇದು ಚಿಗುರಿದೆ, ಸಾಯಲಿಲ್ಲ. ಇದು ಸಹ ಇದರಲ್ಲಿ ಒಂದು ಟಾಪ್ ಶೂಟ್, ಒಂದು ರನ್ನರ್, ಎರಡು ಬದುಕಿದೆ. ನೋಡಿ, ಇದರದ್ದು ಟಾಪ್ ಶೂಟ್ ಚಿಗುರಿದೆ. ಇದನ್ನಿಲ್ಲೇ ತುದಿ ಚಿವುಟ್ತೇನೆ, ಅಲ್ಲೇ ಬೆಳೀತದೆ ಅದು. ಇದು ಟಾಪ್ ಶೂಟ್ ಸಾಯಲಿಲ್ಲ. ಇದು ಒಂದು ಟಾಪ್ ಶೂಟ್, ಒಂದು ರನ್ನರ್. ಈ ಕಡೆ ರನ್ನರ್, ಈ ಕಡೆ ಟಾಪ್ ಶೂಟ್. ಇಲ್ಲಿ ತನಕ ಈ ವಿಡಿಯೋ ನೋಡಿ ನಿಮಗೆ ಇಷ್ಟವಾಗಿದೆ ಅಂತ ಭಾವಿಸ್ತೇನೆ ಸ್ನೇಹಿತರೆ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಹಾಗೆ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್, ನಮಸ್ಕಾರ, thank you.